ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ, ಬಾಗಲಕೋಟೆ ವಿಶ್ವವಿದ್ಯಾಲಯ ಜಮಖಂಡಿ, ಶ್ರೀ ಹುಚ್ಚೇಶ್ವರ ವಿದ್ಯಾವರ್ಧಕ ಸಂಘದ ಶ್ರೀ ಹುಚ್ಚೇಶ್ವರ ಗ್ರಾಮೀಣ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ಕಮತಗಿ ಇದರ ಎನ್ಎಸ್ಎಸ್ ಘಟಕ, ಐಕ್ಯೂಎಸ್ಸಿ ಘಟಕ ಮತ್ತು ರಾಜ್ಯಶಾಸ್ತ್ರ ವಿಭಾಗದಡಿ ಸಂವಿಧಾನ ದಿನಾಚರಣೆ ಹಾಗೂ ಅಣಕು ಸಂಸತ್ತು ಕಾರ್ಯಕ್ರಮವನ್ನು ಮಹಾವಿದ್ಯಾಲಯದ ಸಭಾಭವನದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಾಂಶುಪಾಲರಾದಂತಹ ಪಿ ಎಂ ಗುರುವಿನಮಠ ವಹಿಸಿದ್ರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಂತಹ ಪ್ರೊಫೆಸರ್ ಡಿ ಆರ್ ಕುಬ್ಸರ್ ಮೂಲಭೂತ ಹಕ್ಕುಗಳು ಮತ್ತು ಮೂಲಭೂತ ಕರ್ತವ್ಯಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ವಿವರವಾಗಿ ತಿಳಿಸಿಕೊಟ್ರು. ಪ್ರೊಫೆಸರ್ ಆರ್ ಜಿ ಚಿತವಾಡಗಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ರು. ಐಎಸ್ಸಿ ಘಟಕದ ಸಂಯೋಜಕರಾಗಿರ್ತಕ್ಕಂಥ ಪ್ರೊಫೆಸರ್ ರೋಹಿಣಿ ಚಿತವಾಡಗಿ, ಎನ್ಎಸ್ಎಸ್ ಘಟಕದ ಸಂಯೋಜಕರಾಗಿರ್ತಕ್ಕಂಥ ಪ್ರೊಫೆಸರ್ ಎಂ ಎಸ್ ಶೆಟ್ಟರ್ ಸೇರಿದಂತೆ ಮಹಾವಿದ್ಯಾಲಯದ ಸಿಬ್ಬಂದಿ ಹಾಗೂ ಎಲ್ಲ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. Khadak Kannada news, ಬಾಗಲಕೋಟೆ. ವರದಿ ಶಂಕರ್ ವಣಕಿ.
ಚೆನ್ನಾಗಿ ಅವ್ರಿಗೆ ಚಿಕಿತ್ಸೆ ಕೊಡ್ಬೇಕಲ್ಲ.
ಏನಮ್ಮ ನಿನ್ ಪ್ರಶ್ನೆ?
ಗೌರ್ಮೆಂಟ್ ಹಾಸ್ಪಿಟಲ್ ಒಳಗ ವೈದ್ಯರ ಕೊರತೆ ಕಡಿಮೆ ಇದೆ. ವೈದ್ಯರ ಕೊರತೆ ಕಡಿಮೆ ಇದೆ. ಆದ್ರ ವ- ವೈದ್ಯರ ಕೊರತೆ ಕಡಿಮೆ ಇದ್ರು ಸಹ ಸಾಕಷ್ಟು ಜನ ಹಾಸ್ಪಿಟ್ಲಿಗೆ ಹೋದ್ರ ಸರಿಯಾದ ಚಿಕಿತ್ಸೆ ಕೊಡ್ಲಾರ ಅವ್ರನ್ನ ಹಂಗ ಕಳ್ಸಕತ್ತಾರ. ಈಗ ಎಷ್ಟೋ ಹಳ್ಳಿಗಳಲ್ಲಾಯ್ತು, ಎಷ್ಟೋ ಪಟ್ಟಣ ಪಂಚಾಯತಿ ಹಿಂಗ್ ಪಟ್ಟಣಗಳಲ್ಲಿ ಸರ್ಕಾರ ದವಾಖಾನೆ ನೋಡಿದ್ದು ನಾವು. ನಮ್ ಸರ್ಕಾರ ದವಾಖಾನೆಗ ಎಷ್ಟೋ ಏನು ನಮ್ಮನ್ನ ಕೇಳಾಗಿ ನೋಡಿ ಹಂಗ ಇದನ್ ಮಾಡಿ ಕಳ್ಸ ಹೋದ್ರ ಡಾಕ್ಟರ್ ಇಲ್ಲ, ನರ್ಸ್ ಇಲ್ಲ ಅಂತ ಹೇಳಿ ಕಳ್ಸ ಹೊಂಟಾರ. ಈಗ ನಾವ್ ಹೋದ್ರ ಯಾರ ಹತ್ರ ಹೋಗಿ ಚೆಕ್ ಮಾಡಿಸ್ಕೋಬೇಕು?
ಈಗ ನಿಮ್ಗ ವೈದ್ಯಕೀಯ ಸಮಸ್ಯೆ ಅಂತ ಐತಿ. ಆ ವೈದ್ಯಕೀಯ ಸಮಸ್ಯೆ ನಾವು ಕೂಡ ಸಹ ಸರಿಪಡಿಸ್ಬೇಕಂತ ಹಲವಾರು ಸೀಟ್ಗಳು ವೈದ್ಯಕೀಯಗೋಸ್ಕರ ಕರೆದಿದ್ದೇವೆ. ಆ ಸೀಟ್ ರಿಸರ್ವೇಶನ್ ಆದ್ಮೇಲೆ ಆಯಾ ತಾಲೂಕು, ಆಯಾ ಪಂಚಾಯತಿಗಳಿಗೆ, ಆಯಾ ಹಳ್ಳಿಗಳಿಗೆ ಎಲ್ಲಾ ವೈದ್ಯಕೀಯ ಸೌಲಭ್ಯಗಳನ್ನು ನಡೆಸ್ಕೊಡ್ತೀವಿ. ಈ ಸಮಸ್ಯೆ ನಾವು ಪರಿಹಾರ ಮಾಡ್ತೇವೆ. ಓಕೆ,
thank you ಮುಖ್ಯಮಂತ್ರಿಗಳು.
ವಿರೋಧ ಪಕ್ಷದ ನಾಯಕರುಗಳೇ.
ಅಗತ್ಯ ವಸ್ತುಗಳ ಬೇಡಿಕೆ ಇವರ ಸರ್ಕಾರ ಆಡಳಿತಕ್ಕೆ ಬಂದಿಂದ ಅತಿ ಹೆಚ್ಚಾಗೈತಿ. ಒಳ್ಳೆ ಎಣ್ಣೆ ರೇಟ್ ನೂರ ಹತ್ತು ರೂಪಾಯಿ, ನೂರು ರೂಪಾಯಿ ಇದ್ದಿದ್ದು ಒಂದ್ ನೂರ ಅರವತ್ತು ರೂಪಾಯಿ ಕೆಜಿ ಆಗೈತಿ. ಆ ಐವ ಐವತ್ತೈದು ರೂಪಾಯಿ, ಐವತ್ತೆರಡು ರೂಪಾಯಿ ಹಾಲು ಇದ್ದಿದ್ದು ಅರವತ್ತು ರೂಪಾಯಿ ಆಗೈತಿ ಒಂದ್ ಲೀಟ್ರಿಗೆ. ಆ ಇನ್ನೊಂದು ನೂರ ಇಪ್ಪತ್ತು ರೂಪಾಯಿ, ನೂರು ರೂಪಾಯಿ ಇದ್ದಿದ್ದು ತೊಗರಿ ಬೇಳೆ ಒಂದ್ ನೂರ ಅರವತ್ತು ರೂಪಾಯಿ ಆಗೈತಿ. ಹೀಗೆ ಒಂದಲ್ಲ ಎರಡಲ್ಲ ನಾನಾ ತರದ ಅಗತ್ಯ ವಸ್ತುಗಳ ಬೇಡಿಕೆ ಹೆಚ್ಚಾಗೈತಿ. ಇವರು ಒಂದ್ ಕ ಒಂದ್ ಕೈಲೆ ಕೊಡೋದು, ಒಂದ್ ಕೈಲಿ ಇಸ್ಕೊಳ್ಳೋದು ಮಾಡಕತ್ತಾರ. ಇವ್ರು ಮಾಡ್ಲಿಕ್ಕಂದ್ರೆ ಎಷ್ಟೋ ಚಲೋ ಇರ್ತೈತೆ, ಬಡಬಗ್ಗರ ಜೀವನ ಚಂದ ಇರ್ತೈತೆ ಅಂತ ಹೇಳ್ತೀನಿ. ಇನ್ನೊಂದ್ ಏನಪ್ಪಾ ಅಂತಂದ್ರ, ನಮ್ಮ ಗ್ರಾಮೀಣ ಪ್ರದೇಶದಾಗಿರ್ತಕ್ಕಂಥ ನೇಕಾರರಾಗಿರ್ಬೋದು, ರೈತರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಇವರ ಸಾಲದಿಂದ ಬಹಳ ನೊಂದು ಕೆಲವೊಂದಿಷ್ಟು ಜನ ಆತ್ಮಹತ್ಯೆಗಳನ್ನ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಕತ್ತಿದ್ದಾರೆ. ಆ ಸಾಲವನ್ನ ಮನ್ನಾ ಮಾಡ್ಬೇಕ.
ಸೂಕ್ತವಾಗಿ ಕೇಳಿದ್ದೀರಾ. ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಅಂದ್ರೆ ಜಿ ಎಸ್ ಟಿ ಹೆಚ್ಚಾಗಿದೆ ಅಂದ್ರೆ ನಾವು ಬೆಲೆ ಏರಿಕೆ ಮಾಡಿದೀವಿ. ಹಾಗಾಗಿ ಜಿ ಎಸ್ ಟಿ ನಾವು ಕಡಿಮೆ ಮಾಡ್ಕೊಂತ ಬಂದ್ರೆ ನಿಮ್ ಬೆಲೆ ನಿಮಗಷ್ಟೇ ಏರಿಕೆ ಆಗಿಲ್ಲ, ನಾವು ಕೂಡ ಒಳ್ಳೆಣ್ಣೆ ತಿಂತೀವಿ, ತೊಗರಿ ಬೇಳೆ ತಿಂತೀವಿ, ನಮಗೂ ಏರಿಕೆ ಆಗೈತಿ. ಹಂಗಾಗಿ
ಶಾಂತತೆ, ಶಾಂತತೆಯನ್ನು ಕಾಪಾಡಬೇಕು.
ಹಂಗಾಗಿ ನಾವು ನಮ್ ಪೇಮೆಂಟ್ ಅಂತ ಅವ್ರು ವಿರೋಧ ಪಕ್ಷದವ್ರು ಕೇಳತ್ತ, ನಮ್ ಪೇಮೆಂಟ್ ಅಂತ ಅಷ್ಟೇ ಅಲ್ಲಮ್ಮ, ಎಲ್ಲರಿಗೂ ಇರೋ ಸಮಸ್ಯೆನೆ. ಜಿ ಎಸ್ ಟಿ ಹೆಚ್ಚಾಗೈತಿ, ಈ ಸರ್ಕಾರದ ಸಾಲಗಳು ಕೂಡ ಹೆಚ್ಚಾಗೈತಿ. ಪ್ರತಿಯೊಬ್ಬರು ಸಾಲನು ಹೆಚ್ಚಾದ್ಮೇಲೆ ನಾವು ಜಿ ಎಸ್ ಟಿನಾದ್ರು ಹೆಚ್ಚು ಹಾಕೊಂಡು ಬರೋ ಯಾವುದೇ ಸರ್ಕಾರ ಆಗಲಿ ಬರೋ ಯಾವ್ದಾರ ಒಂದ್ ಲಾಭದಿಂದ ನಮ್ಮ ಸರ್ಕಾರವನ್ನು ಅಭಿವೃದ್ಧಿ ಪಡಿಸ್ಕೋಬೇಕು. ನಾವು ಬಾಜು ಸರ್ಕಾರನ ಹೋಲಿಕೆ ಮಾಡಿದ್ರೆ ನಮ್ಮ ಸರ್ಕಾರ ಹಿಂದುಳಿಬಾರ್ದಂತ ಯಾವ್ದೋ ಒಂದ್ ಕಾರಣಕ್ಕ ಅಗತ್ಯವಾದ ವಸ್ತುಗಳ ಬೆಲೆ ಏರಿಕೆ ಮಾಡಿರ್ಬೋದು. ಆಮೇಲೆ ಅದು ನಿಖರವಾಗಿರುತ್ತಾ ಇಲ್ಲ ತಾನೆ, ಅದು ಕೂಡ ಸರಿಯಾದ ಸಮಯಕ್ಕೆ ಅದು ಬಗೆಹರಿತೈತಿ. ಹಾಗಾಗಿ ನೇಕಾರರ ಸಾಲ ಸಮ ಮನ್ನಾ ಮಾಡ್ಬೇಕಂತ ನೇಕಾರರು ಕೂಡ ಹೌದು. ಇನ್ನ ನಮ್ಮ ಅಧಿಕಾರ ಇನ್ನೂ ಮೂರ್ನಾಲ್ಕು ಮೂರು ವರ್ಷ ಇದೆ. ಆ ಅಧಿಕಾರ ಮುಗಿಯೋಷ್ಟರಲ್ಲಿ ನೇಕಾರರಿಗೂ ಒಂದು ಸೌಲಭ್ಯ ಕೊಟ್ಟು ಅವ್ರಿಗೂ ಒಂದು ಒಳ್ಳೆಯ ಸ್ಥಾನವನ್ನು ಈ ಸಮಾಜದಲ್ಲಿ ಕೊಡ್ಬೇಕನ್ನೋದು ನನ್ನ ಆಸೆ. ಮಾಡ್ಕೊಡ್ತೀನಿ. Thank you.